ಕಲ್ಲಂಗಡಿ ಹಣ್ಣಿಗೆ ಕೃತಕ ಕಲರ್ ಬಳಕೆ ಮಾಡಿರುವಂಥ ವದಂತಿಯ ಹಿನ್ನೆಲೆಯಲ್ಲಿ ಇದರ ರೇಟ್ ಈಗ ಕಡಿಮೆ ಆಗಿದೆ. ರೈತರು ಕಂಗಾಲಾಗಿದ್ದಾರೆ. ಕಲ್ಲಂಗಡಿ ಹಣ್ಣಿಗೆ ಕೃತಕ ಕಲರ್ ಬಳಕೆ ವದಂತಿಯ ಹಿನ್ನೆಲೆಯಲ್ಲಿ ಕೃತಕ ಕಲರ್ ಬಳಕೆ ವದಂತಿ ಆಗಿರುವಂತಹ ಹಿನ್ನೆಲೆ ಕಲ್ಲಂಗಡಿಯ ದರ ಈಗ ಕುಸಿತ ಆಗಿದೆ. ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಕಲ್ಲಂಗಡಿಯನ್ನ ರೈತರು ಬೆಳೆದಿರ್ತಾರೆ, ಬಟ್ ಇದ್ದಕ್ಕಿದ್ದಾಗೆ ರೇಟ್ ಇಲ್ಲ. ಸೊ ಹಂಗಾಗಿ ರೈತರು ಈಗ ಕಂಗಾಲಾಗಿದ್ದಾರೆ. ಜಮೀನಿನಲ್ಲೇ ಲಕ್ಷಾಂತರ ಮೌಲ್ಯದ ಹಣ್ಣುಗಳು ಕೊಳಿತಾ ಇವೆ. ಸೊ ಮಂಡ್ಯದ ಕೆ ಆರ್ ಪೇಟೆಯ ಸಾಕ್ಷಿಬೀಡು ಗ್ರಾಮದ ದಿನೇಶ್ ರೈತ ಕಣ್ಣೀರನ್ನು ಹಾಕ್ತಿದ್ದಾರೆ. ಕಿಡಿಗೇಡಿಗಳ ವದಂತಿಗೆ ರೈತರು ಪರದಾಡುವಂಥ ಪರಿಸ್ಥಿತಿ. ಅಂದರೆ ಖರೀದಿ ಮಾಡಲಿಕ್ಕೆ ಖರೀದಿ ಮಾಡಲಿಕ್ಕೆ ಈಗ ಜನ ಮುಂದಾಗ್ತಾ ಇಲ್ಲ. ಸೊ ಹಂಗಾಗಿ ರೈತರಿಗೆ ಇಲ್ಲಿ ಲಾಸ್ ಆಗ್ತಾ ಇದೆ. ವದಂತಿಯ ಹೆಸರಿನಲ್ಲಿ ಲಾಭ ಪಡೆಯಲು ಈಗ ದಳ್ಳಾಳಿಗಳು ಮುಂದಾಗಿದ್ದಾರೆ ಅನ್ನೋದು ನೋಡಿ. ಯಾರೋ ಒಬ್ರು ರೀಲ್ಸ್ ಮಾಡಿದ್ರಂತೆ, ಆ ರೀಲ್ಸನ್ನು ನೋಡಿ ಸಹಜವಾಗಿ ಸೋಷಿಯಲ್ ಮೀಡಿಯಾ ಎಷ್ಟು ಮಟ್ಟಿಗೆ ಎಫೆಕ್ಟ್ ಇದೆ ಅಂತ ಹೇಳಿದ್ರೆ, ಯಾರೋ ಒಬ್ಬ ತನ್ನ ಲೈಕ್ಸ್ಗಾಗಿ ಏನೋ ಒಂದು ರೀಲ್ಸ್ ಮಾಡ್ತಾನೆ ಆತ ಈ ಹಣ್ಣಿನ ವಿಚಾರವಾಗಿ. ಅದನ್ನು ನೋಡಿರುವಂಥ ಜನ ಅದನ್ನು ತೆಗೆಳು ಅದನ್ನು ತೆಗೆದುಕೊಳ್ಳೋಕ್ಕೂ ಕೂಡ ಹಿಂದೆ ಮುಂದೆ ನೋಡ್ತಿದ್ದಾರೆ. ರೇಟ್ ಬೇರೆ ಕಡಿಮೆ ಆಗಿದೆ, ಇದ್ದಕ್ಕಿದ್ದಾಗೆ ಕುಸಿತ ಆಗಿದೆ. ಬೆಳೆದಿರುವಂಥ ರೈತ ಈಗ ಕಂಗಾಲಾಗಿದ್ದಾನೆ. ಹಾಕಿರುವಂಥ ಅಮೌಂಟ್ ವಾಪಸ್ ಬರ್ತಾ ಇಲ್ಲ.
ಇವತ್ತು ವಿಷ ತಗೊಳ್ಳೋ ಪರಿಸ್ಥಿತಿಗೆ ನಾವು ಆಗೋಗಿದ್ದೀವಿ. ಇವತ್ತು ಹೆಂಗೆ ಮಾಡೋದು ಅನ್ನೋದೇ ಗೊತ್ತಾಯ್ತಾ ಇಲ್ಲ. ಇಲ್ಲ ಅಂದಿದ್ರೆ ಈ ಬೆಳೆ ಎಲ್ಲ ಇಲ್ಲ ಅಂದ್ರೆ ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ದುಡ್ಡು ಆಗಬೇಕಾಗಿತ್ತು ನಮಗೆ. ಇವತ್ತು ಇಲ್ಲ ಅಂತ ಅಂದ್ರೆ ಒಂದು ಹತ್ತು ಸಾವಿರ ರೂಪಾಯಿ ಸುಧಾ ಆಗ್ತಾ ಇಲ್ಲ ನಮಗೆ. ಏನು ಮಾಡೋದು ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ ಸರ್. ನಮ್ಮ ಸರ್ಕಾರದಿಂದ ಯಾವುದಾದ್ರು ಒಂದು ಪರಿಹಾರ ತೋರಿಸಿ ನಮಗೆ. ನಮಗೆ ತಡೆಯೋಕ್ಕೆ ಆಗ್ತಾ ಇಲ್ಲ. ಬೆಳೆ ನೋಡ್ಬಿಟ್ಟು ಜಮೀನಲ್ಲಿ ಬಂದು ನಾವು ಯಾವ ಥರ ಮಾಡಬೇಕು, ಏನು ಮಾಡಬೇಕು ಅನ್ನೋದೇ ತೋಚ್ತಾ ಇಲ್ಲ ಸರ್ ನಮಗೆ. ಇದೆಲ್ಲ ನೋಡಿದ್ರೆ ನಮಗೆ ಯಾರು ಸರ್ ನಮಗೆ ಇದು ಮಾಡ್ತಾರೆ? ವಿಷ ತಗೊಳ್ಳೋ ಮಟ್ಟಕ್ಕೆ ನಾವು ಆಗೋಗಿದ್ದೀವಿ. ನಾವು ಇವತ್ತೆಲ್ಲ ಬಡ್ಡಿ ಸಾಲ ಮಾಡಿಬಿಟ್ಟು ವ್ಯವಹಾರ ಭೂಮಿಗೆ ಹಾಕ್.
ಮೂರು ಎಕರೆ ಮೂರುವರೆ ಎಕರೆ ಕಲ್ಲಂಗಡಿ ಹಾಕಿದ್ದು, ಅದು ತುಂಬ ನಷ್ಟ ಆಗಿದೆ. ಈ ಕೆಲವು ಕಿಡಿಗೇಡಿಗಳು ಕಾಯಿಗೆ ಇಂಜೆಕ್ಷನ್ ಮಾಡಿ ಬಣ್ಣ ಹಾಕಿ ಇದು ಮಾಡ್ತಾರೆ ಅಂತ ಹೇಳಿ ಹೇಳಲಾಗಿ ಇವತ್ತು ನಮಗೆ ಬಂದಿದ್ದ ಬೆಳೆನ ತಗೊಳ್ಳೋ ಅಂತಾರೆ ಇಲ್ಲ, ಕೇಳೋ ಅಂಥವ್ರು ಇಲ್ಲ. ಇವತ್ತು ಸುಮಾರು ಎಲ್ಲ ಮಳೆ, ಇವತ್ತೆಲ್ಲ ಮಳೆ ಇಲ್ದೇ ಬೆಳೆ ಬೆಳೆದು ಇವತ್ತು ಎಲ್ಲ ಕೈಗೆ ಬಂದಿದ್ದು ನಮ್ಗೆ ಸಿಗದಂತಾಗಿದೆ. ಆದ್ದರಿಂದ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.